Hey everyone, welcome to my channel Supriya ಲಾಗಲ್ಲಿ ತುಂಬ ಅಂದರೆ ತುಂಬ ಸ್ವಾಗತ ಇದೆ. ಸೊ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಿದೆ 12 ಗಂಟೆ. ಟೈಟಲ್ದಿಂದ ನಿಮಗೆ ಗೊತ್ತೇ ಆಗಿರಬೇಕು ಇವತ್ತಿನ ಲಾಗಲ್ಲಿ ಏನು ವಿಶೇಷ ಇದೆ ಅಂತ. ಇಷ್ಟೆಲ್ಲ ನೀವು ಕಮೆಂಟ್ಸ್ ಮಾಡಿದಿರಿ, so thank you so much ಎಲ್ಲರಿಗೂ. Thank you, thank you so much. So ಇದೇ ಥರ ನೀವು ಕಮೆಂಟ್ ಮಾಡಿ, ಮತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾಕಂದರೆ ನೀವು ಕಮೆಂಟ್ ಮಾಡಿದ್ರಿ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಒಂದು ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ ನಮಗೆ. ನೀವು ವಿಡಿಯೋ ಮಾಡೋದಕ್ಕೆ ತುಂಬ ಚೆನ್ನಾಗಿ ಮಜಾ ಬರುತ್ತೆ. ಸೊ ಇವತ್ತಿನ ವ್ಲಾಗ್ ಏನಿದೆ ಅಂದರೆ, ನೀವು ತುಂಬ ಅಂದರೆ ತುಂಬ ಕ್ಯೂಟ್ ಕ್ಯೂಟ್ comments ಮಾಡಿದ್ರ, thank you, nice, super, ಎಲ್ಲಷ್ಟಕ್ಕೂ thank you so much ಇಷ್ಟೊಂದು ಸಪೋರ್ಟ್ ಮಾಡಿದ್ದಕ್ಕೆ. ಕೆಲವೊಂದು ಏನಾಗಿದೆ ಅಂದರೆ, ನೀವು ಕ್ವಶನ್ಸ್ ಕೇಳಿದ್ದೀರಾ, ಆ ಕ್ವಶನ್ಸ್ ಆನ್ಸರ್ ಏನಿದೆ ಅದರದ್ದೇ Q&A ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಕೂಡ ನಾನು ಕ್ಯಾಜುವಲಾಗಿ ಅಂದರೆ ನಾನು ರಿಯಲ್ ಆಗಿರಬೇಕು ಅಂದ್ಕೊಂಡಿದ್ದೀನಿ, ಫೇಕ್ ಆಗಿಲ್ಲ ಫ್ರೆಂಡ್ಸ್. ಯಾಕಂದರೆ ನನ್ನ ಲೈಫ್ ಸ್ಟೈಲು ನಾನು ಎಲ್ಲಷ್ಟು ನಾವು ರಿಯಲ್ ಆಗಿರಬೇಕು ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಬಾಂಡಿಂಗ್ ಏನಿರುತ್ತೆ ಚೆನ್ನಾಗಿರ್ಬೇಕಂತ. ಯಾಕಂದರೆ ರಿಯಲ್ ತುಂಬ ದಿನವರೆಗೂ ಹೋಗುತ್ತೆ, ಫೇಕ್ ಇರುತ್ತೆಲ್ಲ ಕೆಲವು ಕ್ಷಣತನ ಅಷ್ಟೇ ಇರೋದು. ಸೊ ಈ ವಿಡಿಯೋಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನಿದೆ ಅದು ರಿಯಲಾಗಿ ಹೇಳ್ತಾ ಇದ್ದೀನಿ. ನಾನು ಜಾಸ್ತಿ ಏನು ತುಂಬ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರೆ, ಜಸ್ಟ್ ನನಗೆ 4 ಇಲ್ಲ 5 comments ಅಂದರೆ ಬಂದಿದ್ದು ಈ ಥರ. ನನಗೆ ಕ್ವೆಶನ್ ಕೇಳಿದ್ದಾರೆ ಕೆಲವೊಂದು, ಆ ಕ್ವೆಶನ್ ಆನ್ಸರ್ ಸಲುವಾಗಿ, ಆ ಕ್ವೆಶನ್ ಆನ್ಸರ್ ಹಿಂದ್ಗಡೆ ನಾನು ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಆ ವಿಷಯ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಸೊ ಕ್ವಶನ್ ಏನಪ್ಪ, ಫಸ್ಟ್ ಕ್ವಶನ್ ಏನಿದೆ ಅಂದರೆ ತುಂಬ ಕ್ಯೂಟಾಗಿ ಕೇಳಿದ್ದಾರೆ. ನಮ್ಮ ಫಸ್ಟ್ ಏನಿದೆ, ನಾನು 2 ನ್ಯೂ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಅವಾಗ. ಏನಪ್ಪ ಅಂದರೆ ನನಗೆ ಒಂದು ಕಮೆಂಟ್ ಬಂದಿತ್ತು, ನೀವು ನನಗೆ ಮುಟ್ಗಿ ರೆಸಿಪಿ ಹಾಕ್ರಿ ಅಂತ. ಸೊ ನನಗೆ ಅದು ಹಾಕೋದಾಗಲಿಲ್ಲ, ಸಾರಿ ಫ್ರೆಂಡ್ಸ್. ಯಾಕಂದರೆ ಏನಾಯಿತು ಪ್ರಾಬ್ಲಮ್ ಅಂದರೆ ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಮುಂಜಾನೆ ಚಪಾತಿ ಬ್ರೇಕ್ಫಾಸ್ಟ್ ಇಷ್ಟು ಮಾಡಿರ್ತೀನಿ. ರೊಟ್ಟಿ ಏನಿದೆಲ್ಲ ಫ್ರೆಂಡ್ಸ್ ನಾನು ಸಾಯಂಕಾಲ ಮಾಡ್ತೀನಿ. ಯಾಕಂದರೆ ನಾನು ಬ್ಯುಸಿ ಶೆಡ್ಯೂಲ್ ಇದೆ, ತುಂಬ ಬ್ಯುಸಿ ಶೆಡ್ಯೂಲ್ ಇರುತ್ತೆ ಫ್ರೆಂಡ್ಸ್. ಮಾರ್ನಿಂಗ್ ಟಿಫಿನ್ ಕಟ್ಟೋದು, ಭೂಮಿಕಾಗೆ ರೆಡಿ ಮಾಡೋದು, ಹಚ್ಗುಟ್ಟೋದು, ಅದಕ್ಕಾಗಿ ಏನು ಮಾಡ್ತೀನಿ, ಸಾಯಂಕಾಲ ಫ್ರೀ ಆಗಿರ್ತೀನಿ, ಕಾಮಾಗಿರ್ತೀನಿ, ತುಂಬ ಚೆನ್ನಾಗಿ ಫ್ರೀ ಆಗಿರ್ತೀನಿ ಅಂತ ಸಾಯಂಕಾಲ ರೊಟ್ಟಿ ಮಾಡ್ತೀನಿ. ಯಾಕಂದರೆ ನನಗೂ ರೊಟ್ಟಿ ಮಾಡೋಕ್ಕೆ ತುಂಬ ಅಂದರೆ ತುಂಬ ಟೈಮ್ ತೊಗೋತೀನಿ. ಯಾಕಂದರೆ ಅದು ಪರ್ಫೆಕ್ಟಾಗಿ ರೊಟ್ಟಿ ಮಾಡೋದು ಇವಾಗ ಕಲಿತಾ ಇದ್ದೀನಿ. ಇವಾಗ ಮುಟ್ಗಿ ಏನೈತಲ್ಲ ಫ್ರೆಂಡ್ಸ್, ನಮ್ಮ ಮಮ್ಮಿಯವರು ಹೇಳ್ತಾ ಇದ್ದಾರೆ ಮುಟ್ಗಿ ಸಾಯಂಕಾಲ ತಿನ್ನಬಾರ್ದಂತ. ಆ ಕಾರಣದಿಂದ ನನಗೆ ಆ ರೆಸಿಪಿ ಹಾಕೋದು ಆಗಲಿಲ್ಲ. ಸೊ ಈ ಸಲ ನಾನು ಸಂಡೇಗೆ ಖಂಡಿತ ನಾನು ಮುಟ್ಗಿ ರೆಸಿಪಿ ಹಾಕ್ತೀನಿ ಫ್ರೆಂಡ್ಸ್, ನೀವು ತಪ್ಪಾಗಿ ತಿಳ್ಕೊಬಾರ್ದು. ಅದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಸೆಕೆಂಡ್ ಏನಿದೆ ಅಂದರೆ, ಸೆಕೆಂಡ್ ಕಮೆಂಟಲ್ಲಿ ನಾನು ಮುದ್ದೆ ಹಾಕಿದ್ದೆ. ರಾಗಿ ಮುದ್ದೆ ತುಂಬ ಅಂದರೆ ತುಂಬ ಹೆಲ್ತ್ಲಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ರಾಗಿ ಮುದ್ದೆ ಕಾಮನ್ ಆಗಿರುತ್ತೆ, ಅಂದರೆ ಎಲ್ಲರಿಗೂ ಈ ರೆಸಿಪಿ ಗೊತ್ತಿರುತ್ತೆ. ಬಟ್ ಕೆಲವೊಬ್ಬರು ಇರ್ತಾರೆ, ಅವರಿಗೆ ಈ ರೆಸಿಪಿ ಗೊತ್ತಿರೋದಿಲ್ಲ. ಅವರಿಗಾಗಿ ನಾನು ಹೇಳ್ತಾ ಇದ್ದೇನೆ. ಸೊ ಅವರು ಕೂಡ ನನಗೆ ಒಂದು ಕಮೆಂಟ್ ಮಾಡಿದರು. ನಾನು ಒಂದು ಲಾಗಲ್ಲಿ ರಾಗಿ ಮುದ್ದೆ ಸಾರು ಮಾಡಿದ್ದೀನಿ ಅಂತ ಹಾಕಿದ್ದೆ. ಸಾರು ಅಂದರೆ ಬಸ ಸಾರು ಏನೂ ಮಾಡಿದ್ದಿಲ್ಲ, ನಾನು ನಾರ್ಮಲ್ ಸಾಂಬಾರು ಮಾಡಿದೆ, ಅಂದರೆ ವೆಜಿಟೇಬಲ್ ಸಾಂಬಾರು ಮಾಡಿದೆ. ಎಲ್ಲ ವೆಜಿಟೇಬಲ್ ಚೆನ್ನಾಗಿ ಕಟ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿ ಒಂದು ಸಾಂಬಾರು ಮಾಡಿದೆ. ಆ ಸಾಂಬಾರು ಮಾಡಿದೆ. ಬಟ್ ಮುದ್ದೆ ರೆಸಿಪಿ ನಮ್ಮ ಹತ್ರ ಕೂಡ ಶೇರ್ ಮಾಡಿ ಅಂತ ಮೆಸೇಜ್ ಅಂದರೆ ಕಮೆಂಟ್ ಬಂದಿತ್ತು. Thank you so much ನೀವು ಕಮೆಂಟ್ ಮಾಡಿದ್ದಕ್ಕೆ. ಸೊ ಆ ರೆಸಿಪಿ ಕೂಡ ನಾನು ಒಂದು ಸಲ ನಿಮಗೆ ಮುದ್ದೆ ರೆಸಿಪಿ ತುಂಬ ಮೃದುವಾಗಿ, ತುಂಬ ಸಾಫ್ಟ್ ಮತ್ತಂದರೆ ಚೆನ್ನಾಗಿ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಆ ಮುದ್ದೆ ತುಂಬ ಬಾಯಲ್ಲಿಟ್ಟರೆ ಕರಗುತ್ತೆ, ಆ ಥರ ಇರುತ್ತೆ. ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲಿ ಇರುತ್ತೆ. ಸೊ ತುಂಬ ಚೆನ್ನಾಗಿ ನನಗೆ ಬರುತ್ತೆ. ಅದು ಕೂಡ ನಿಮ್ಮ ಹತ್ರ ಆ ವಿಡಿಯೋ ಖಂಡಿತ ನಿಮ್ಮ ಹತ್ರ ಬೇಗನೆ ಅಪ್ಲೋಡ್ ಮಾಡ್ತೀನಿ. ಥರ್ಡ್ ಏನಿದೆ ಅಂದರು ನಾನ್ ಮಾಡೆಲ್ ಕಿಚನ್ ಕ್ಲೀನಿಂಗ್ ಮತ್ತಂದರೆ ಮೇಕ್ ಓವರ್ ವಿಡಿಯೋ ಹಾಕಿದ್ದೆ. ನೀವು ನೋಡಿಲ್ಲ ಅಂದರೆ ಖಂಡಿತ ನೋಡಿ. ಅದಕ್ಕೆ ತುಂಬ ತುಂಬ ಕಮೆಂಟ್ಸ್ ಮಾಡಿದ್ರ, ತುಂಬ ಅಂದರೆ ತುಂಬ ಸಪೋರ್ಟ್ ಕೂಡ ಮಾಡಿದರೆ. Thank you so much. So ಅದರಲ್ಲಿ ಕ್ಯೂಟ್ ಕ್ಯೂಟಾಗಿ thank you, super, ಚೆನ್ನಾಗಿದೆ, ನೀಟಾಗಿ ಇಟ್ಟಿದ್ದೀರಾ ಅಂತ ತುಂಬ ಚೆನ್ನಾಗಿ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ. ಈ ಕಮೆಂಟ್ ಮಾಡಿದ್ರೆ ತುಂಬ ಅಂದರೆ ತುಂಬ ಒಂಥರ ಚೆನ್ನಾಗಿ ಅನಿಸುತ್ತೆ, ಇನ್ನೂ ವಿಡಿಯೋ ಮಾಡಬೇಕು, ತುಂಬ ಚೆನ್ನಾಗಿ ಮೋಟಿವೇಶನ್ ಸಿಗುತ್ತೆ ಫ್ರೆಂಡ್ಸ್. ಸೊ ಆ ವಿಡಿಯೋಲಿ ಇನ್ನೊಂದು ಕ್ವಶನ್ ಇತ್ತು, ಒಬ್ಬರು ನಮ್ಗೆ ಅಂದರೆ ಮಾಡಿದರು, ಅಂದರೆ ಏನಂದರೆ ನೀವು ಸ್ಟೀಲ್ ಬಾಟಲ್ ಒಂದು ಕಡೆ ಇಡ್ರಿ ಮತ್ತಂದರೆ ಪ್ಲಾಸ್ಟಿಕ್ ಬಾಟಲ್ ಒಂದು ಕಡೆ ಇಡಿ ಅಂತ. Thank you so much, ನೀವು ನನಗೆ ಒಂದು ಸಜೆಷನ್ ಕೊಟ್ರಿ ಅಂತ ನನಗೂ ಗೊತ್ತಾಯಿತು ನಾನು ಇನ್ಕರೆಕ್ಟಾಗಿ ಇಟ್ಟಿದ್ದೀನಿ ಅಂತ. ಕರೆಕ್ಟಾಗಿ ಇಟ್ಟರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಕಿಚನ್. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೆ ಅವ್ರ ಕಿಚನ್ ತುಂಬ ಚೆನ್ನಾಗಿರ್ಬೇಕಂತ ಒಂದು ಆಸೆ ಇರುತ್ತೆ. ನನಗೂ ಕೂಡ ಅದೇ. ಅದಕ್ಕೆ ನಾನು ಚೆನ್ನಾಗಿ ಅದೇ ಥರ ನೀಟಾಗಿ ಇಡ್ತೀನಿ. ಬಟ್ ಏನಾಗಿದೆ ಫ್ರೆಂಡ್ಸ್, ಅದು ಕೆಲವೊಂದು ಐಟಮ್ ಜಾಸ್ತಿ ಇರೋದು ಅದು ಸ್ಟೀಲ್ ಬಾಟ್ಲಲ್ಲಿ ಜಾಸ್ತಿ ಇರೋ ಸ್ಟೀಲ್ ಬಾಟ್ಲಲ್ಲಿ, ಕಮ್ಮಿ ಇದ್ದಿದ್ದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಹೀಗಾಗಿತ್ತು. ಸೊ ನಾನು ಇವಾಗ ರೀಸೆಂಟಾಗಿ ಚೆನ್ನಾಗಿ ಮೇಕ್ ಓವರ್ ಮಾಡೋಕ್ಕೆ ಸ್ವಲ್ಪ ಐಟಮ್ಸ್ ನಾನು ಆರ್ಡರ್ ಮಾಡಿದ್ದೀನಿ, ಅವು ಕೂಡ ಬರ್ತಾ ಇದ್ದಾವೆ. ಅದ್ರದ್ದು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ವಿಡಿಯೋ ರಿವೀಲ್ ಅಂದ್ರೆ ಆ ವಿಡಿಯೋ ರಿವೀಲ್ ಮಾಡ್ಕೋತೀನಿ, ಏನು ಐಟಮ್ ತರಿಸಿದ್ದೀನಿ ಕಿಚನ್ಗಾಗಿ ಆ ವಿಡಿಯೋ. ಮತ್ತಂದರೆ ನಾನು ಸ್ಟೀಲ್ದು ಏನದ ಟಾಪಿಕಲ್ಲಿ ಸ್ಟೀಲ್ ಬಾಟ್ಲಲ್ಲಿ ಒಂದು ಕಡೆ ಮತ್ತಂದರೆ ಪ್ಲಾಸ್ಟಿಕ್ ಬಾಟಲ್ ಒಂದು ಕಡೆ ಖಂಡಿತ ಇಡ್ತೀನಿ ಫ್ರೆಂಡ್ಸ್. ಅಂದರೆ ನನಗಾಗಿ ನೀವು ಮೆಸೇಜ್ ಮಾಡಿದ್ರೆ thank you. ಆ ವಿಡಿಯೋ ಕೂಡ ಶೇರ್ ಮಾಡ್ಕೋತೀನಿ. ಇನ್ನೊಂದು ಏನಿದೆ, ಇವು 3-4 comments ಮತ್ತು ನಿಮ್ಮ ವಿಡಿಯೋ ಚೆನ್ನಾಗಿ ಬರ್ತಿದೆ ಅಂತ ಹೇಳಿದರು. ಭೂಮಿಕನ್ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಅದು ಕೂಡ ಚೆನ್ನಾಗಿ ಬರ್ತೀರಾ ಅಂದಿರಿ. Thank you so much. ಇವತ್ತು ಇದೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆದರೆ thank you. ಮತ್ತಂದರೆ ಕಮೆಂಟ್ ಮಾಡಿಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ. ಬಾಯ್.